ಬಿಜೆಪಿ ಯಡಿಯೂರಪ್ಪನ ಮಗ ವಿಜಯೇಂದ್ರ, ಕುಮಾರಸ್ವಾಮಿ ಮತ್ತು ಆರ್ ಅಶೋಕ್ ಇವರೆಲ್ಲ ಸೇರ್ಕೊಂಡು ಇವತ್ತು ನಕಲಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ನಾವಿಷ್ಟು ಹೇಳ್ತೇವೆ, ಕರ್ನಾಟಕ ರಾಜ್ಯದ 7 ಕೋಟಿ ಜನ ಇವತ್ತು ಸಿದ್ದರಾಮಣ್ಣ ಪರ ನಿಂತಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದಿಲ್ಲ, ಕೊಡೋ ಅಗತ್ಯ ಇಲ್ಲ. ನಿಮ್ಮ ಅವಧಿಯಲ್ಲಿ ಮಾಡಿರ್ತಕ್ಕಂಥ 21 ಭ್ರಷ್ಟಾಚಾರ ಹಗರಣಗಳನ್ನು ತನಿಖೆಗೆ ಒಪ್ಪಿಸಿದ್ದೇವೆ. ನೋಡ್ತಾ ಇರಿ, ಕೆಲವೇ ದಿನಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಜೈಲು ಪಾಲಾಗ್ತಾರೆ. ಒಂದು ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಿಮ್ಮ ಸರ್ಕಾರ 10 ತಿಂಗಳು ಉಳಿಯೋದಿಲ್ಲ ಅಂತ. ಕುಮಾರಣ್ಣ, ಅದು ಕೇವಲ ನಿಮ್ಮ ಭ್ರಮೆ. ಕುಮಾರಣ್ಣ, ನಿಮ್ಮ ರಾಜಕೀಯ ಇತಿಹಾಸದಲ್ಲಿ ನೀವೊಬ್ಬ ಹಿಟ್ ಅಂಡ್ ರನ್ ಗಿರಾಕಿ. ನೀವು ಯಾವತ್ತೂ ಕೂಡ ಹೇಳಿದ್ದನ್ನು ನಡ್ಕೊಂಡಿಲ್ಲ. ಎಲ್ಲ ಕಾಲಾವಧಿಯಲ್ಲೂ ಕೂಡ ಅಧಿಕಾರಕ್ಕೋಸ್ಕರ ಸೇರ್ಕೊಳ್ತೀರಿ, ಅಧಿಕಾರ ಆದ್ಮೇಲೆ ನನಗೇನು ಈ ದ್ರಾಕ್ಷಿ ಅಂದಿಲ್ಲ ಅಂತೇಳಿ ನೀವು ನೆಪ ಹುಳಿ ಅಂತೇಳಿ ನೆಪ ಹಾಕ್ತೀರಿ. ನಿಮ್ಮ ಜೀವನ ಚರಿತ್ರೆ ಎಲ್ಲರಿಗೂ ಗೊತ್ತಿದೆ ಕುಮಾರಣ್ಣ. ಇವತ್ತು ನೀವೇನು ನಿಮ್ಮ ತಂದೆಯವರು ಹೇಳ್ತಾ ಇದ್ದಾರೆ, ದೇವೇಗೌಡರು ಬಿಜೆಪಿಯವರ ಮನೆ ಬಾಗಿಲಿಗೆ ನನ್ನ ಹೆಣ ಹೋಗ್ಬಾರ್ದು ಅಂತೇಳಿ. ಗೌರವಾಯದ ದೇವೇಗೌಡರು ಇವತ್ತು ಬಿಜೆಪಿ ಒಟ್ಟಿಗೆ, ಮೋದಿ ಒಟ್ಟಿಗೆ ಬಾಯಿ ಬಾಯಿ ಮಾಡ್ಕೊಳ್ತಾರೆ. ಇದನ್ನು ಜನ ಯಾರು ನೋಡ್ತಾ, ಎಲ್ಲ ಜನ ನೋಡ್ತಾ ಇದ್ದಾರೆ ಇದನ್ನು. ನಿಮ್ಮ ಬಾಯಿ ಬಾಯಿ ಇದರ ಅರ್ಥ ಏನು ಅಂತ ನೋಡ್ತಾ ಇದ್ದಾರೆ. ಹಿಂದೆ ಏನಾದರೂ ಕೂಡ ಕುಮಾರಸ್ವಾಮಿ ಅವರಿಗೆ ದೇವೇಗೌಡರ ಅಧಿಕಾರ ಸಿಕ್ಕಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ. ಇವತ್ತು ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಾಗಿ ಇವತ್ತು ಏನು ಅವರು ರಾಜ್ಯಸಭೆ ಮಾತಾಡ್ತಾರೆ, ಆ ರಾಜ್ಯಸಭೆ ಸದಸ್ಯರ ಸ್ಥಾನಮಾನ ಕೊಟ್ಟಿದ್ದು ಕೂಡ ಕಾಂಗ್ರೆಸ್ನವರು. ಇವತ್ತು ನಾವೆಲ್ಲ ಕೂಡ ಗಟ್ಟಿಯಾಗಿ ಸಿದ್ದರಾಮಯ್ಯ ಪರ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡಕ್ಕೆ ಬಿಡೋದಿಲ್ಲ, ನಮ್ಮ ಷಡ್ಯಂತ್ರಕ್ಕೆ ಬಲಿಯಾಗೋದಿಲ್ಲ. ನಾವಿದ್ದು ಸರ್ಕಾರದ ರೈತರ ಪರವಾಗಿ, ಬಡವರ ಪರವಾಗಿ, ದಲಿತರ ಪರವಾಗಿ, ಎಲ್ಲ ಸಮುದಾಯದವರ ಪರವಾಗಿ ನಾವು ಅಧಿಕಾರವನ್ನು ಕೊಟ್ಟು ಜನದ ಪ್ರಶಂಸೆಯನ್ನ ಪಡೀತೇವೆ. ನೋಡಿ, ರಾಜ್ಯಪಾಲರು ಕೇಂದ್ರದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಹಣತೆಯಂತೆ ಕುಣಿತಾ ಇದ್ದಾರೆ. ಕಾರಣ, ಮೂಡ ಹಗರಣದಲ್ಲಿ ಯಾರೋ ಒಬ್ಬ ಬ್ಲ್ಯಾಕ್ ಮೇಲರ್ ಇವತ್ತು ಸುಪ್ರೀಂ ಕೋರ್ಟ್ನಿಂದ ತಿರಸ್ಕಾರವಾಗಿರ್ತಕ್ಕಂಥ ವ್ಯಕ್ತಿ ಅಬ್ರಹಾಂ ಅವರು ಕಂಪ್ಲೇಂಟ್ ಕೊಟ್ಟ 6 ಗಂಟೆಯಲ್ಲಿ ತರಾತುರಿ ನೋಟಿಸ್ ಕೊಡ್ತಿದ್ದಲ್ಲ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಲ್ವೇ? ಇದನ್ನು ನರೇಂದ್ರ ಮೋದಿಯವರು ರಾಜ್ಯಪಾಲರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇಲ್ವಾ? ಹಂಗಾಗಿ ಈ ರೀತಿ ರಾಜ್ಯಪಾಲರನ್ನು ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು ಸಂವಿಧಾನ ಇದು ಸರಿಯಲ್ಲ ಅಂತೇಳಿ ನಾವು ಹೇಳ್ತೀವಿ.